ಬೇಳೆ ನುಚ್ಚುಬೇಳೆ ಉಂಡೆ ಮಾಡಲಿಕ್ಕೆ ನಾವು ಬೇಕಾಗಿರುವಂಥ ಸಾಮಗ್ರಿ ತೋರಿಸ್ತಾ ಇದ್ವಿ. ಇದಕ್ಕೆ ಮೂರು ಥರ ಬೇಳೆ ತೊಗೊಂಡಿದ್ದೀನಿ. ಎಲ್ಲ ಒಂದೇ ಪ್ರಮಾಣದಲ್ಲಿರಲಿ. ಕಡಲೆಬೇಳೆ, ಹೆಸರುಬೇಳೆ ಮತ್ತು ತೊಗರಿಬೇಳೆನ ಈ ಮೂರನ್ನೂ ಚೆನ್ನಾಗಿ ತೊಳೆದು ಒಂದು ತ್ರೀ ಟು ಫೋರ್ ಅವರ್ಸ್ ನೆನೆಸ್ಕೊಳ್ಬೇಕು. ಒಂದೇ ಪ್ರಮಾಣದ ಬೇಳೆ ತೊಗೊಂಡಿದ್ನಲ್ಲ, ಅದನ್ನೆಲ್ಲ ಮೂರು ಗಂಟೆ ಟೈಮ್ ನೆನೆಸಿ ನೋಡಿ ತೊಳೆದು ಇಟ್ಕೊಂಡಿದ್ದೀನಿ. ನೆನೆಸಿರೋಂಥ ಬೇಳೆಗಳ ಜೊತೆಗೆ ರುಬ್ಬಕ್ಕೆ ಹಸಿಮೆಣಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕಷ್ಟು ತಗೊಳ್ಳಿ. ನಾನು ಸ್ವಲ್ಪ ಖಾರ ಇರಲಿ ಅಂತ ಒಂದು ಎಂಟಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಜೀರಿಗೆ ಮತ್ತು ಹಸಿ ಶುಂಠಿ ತೊಗೊಂಡಿದ್ದೀನಿ. ಒಂದು ನಾಲ್ಕು ಈರುಳ್ಳಿನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಕಾಯಿನ ಫ್ರೆಶ್ ಕಾಯಿ ತುರಿನ ತುರಿದಿಟ್ಕೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಜೊತೆಗೆ ಕರ್ಬೇವಿನ ಸೊಪ್ಪು ಕೂಡ ತೊಗೊಂಡಿದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ. ನುಚ್ಚುಬೇಳೆ ಉಂಡೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನಾವು ನೆನೆಸಿರೋ ಇಟ್ಕೊಂಡಿರೋಂಥ ಬೇಳೆಗಳನ್ನ ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಕೊತ್ತಂಬರಿ, ಕರ್ಬೇವಿನ ಸೊಪ್ಪು, ಉಪ್ಪು, ಹಸಿ ಶುಂಠಿ, ಹಸಿಮೆಣಸಿನ್ಕಾಯಿ, ಜೊತೆಗೆ ಜೀರಿಗೆ ಹಾಕಿ ಇದನ್ನು ರುಬ್ಕೊಂಡು ಬರೋಣ. ನೋಡಿ, ನೀರೆಲ್ಲ ಬಸಿದು ಈ ಥರ ತರ್ತರಿಯಾಗಿ ಅಥವಾ ಸ್ವಲ್ಪ ನುಣ್ಣಗೆ ರುಬ್ಕೊಂಡು ಅದಕ್ಕೆ ನಾನು ಈ ಥರ ಸೊಪ್ಪೆಲ್ಲ ಹಾಕ್ಕೊತಾ ಇದ್ದೀನಿ. ಹೆಚ್ಚಿಟ್ಟಿರೋ ಅಂಥ ಸೊಪ್ಪು, ಈರುಳ್ಳಿ, ಹೆಚ್ಚಿಟ್ಟಿರೋಂಥ ತೆಂಗಿನಕಾಯಿ, ಜೊತೆಗೆ ಹಸಿ ಕಾಯಿ ತುರಿ, ಹೆಚ್ಚಿದಂಥ ಕೊತ್ತಂಬರಿ ಸೊಪ್ಪು, ಜೊತೆಗೆ ಒಂದು ಸ್ವಲ್ಪ ಜೀರಿಗೆ, ಇದಿಷ್ಟನ್ನು ಹಾಕಿ ಈಗ ಇದನ್ನು ಕಲಿಸ್ಕೊಳ್ಳೋಣ. ಈರುಳ್ಳಿ, ಸೊಪ್ಪು, ಜೀರಿಗೆ ಎಲ್ಲ ಹಾಕಿ ಈ ಥರ ಕಲಿಸ್ಕೊಳ್ಳಿ. ಈ ಹದಕ್ಕಿರಲಿ. ಕಾಯಿ ತುರಿ ಎಲ್ಲ ಹಾಕ್ಕೊಳ್ಳಿ. ಈ ಹದದಲ್ಲಿ ಒಂದು ಸ್ವಲ್ಪ ಟೇಸ್ಟ್ ನೋಡಿಬಿಡಿ. ಉಪ್ಪು ಅಥವಾ ಖಾರ ಬೇಕು ಅಂದರೆ ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಈಗ ಇದನ್ನು ಬೇಯಕ್ಕಿಡಬೇಕು. ಇದನ್ನು ಈ ಥರ ಉಂಡೆ ಕಟ್ಕೊಳ್ಳಿ. ನಾನು ಈ ಥರ ಇಡ್ಲಿ ಪಾತ್ರೆಯಲ್ಲೇ ತುಪ್ಪ ಸವರ್ಕೊಂಡು ಹಿಂಗೆ ಇಟ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಯಾವ ಶೇಪಲ್ಲಾದ್ರೂ ಸರಿಯೇ ನೋಡಿ, ಬೇಕು ಅಂದರೆ ಈ ಥರನಾರು ತಟ್ಕೊಳ್ಳಿ. ಈ ಥರ ಎಲ್ಲನೂ ಉಂಡೆ ಥರ ಮಾಡಿಕೊಂಡು ಹಬೆಯಲ್ಲಿ ಒಂದು ಇಪ್ಪತ್ತು ನಿಮಿಷ ಇದನ್ನು ಬೇಯಕ್ಕಿಡೋಣ. ಇದನ್ನು ಉಂಡೆ ಕಟ್ಟಬೇಕಾದ್ರೆ ಹಗುರವಾಗಿ ಕಟ್ಟಿ, ತೀರಾ ಟೈಟಾಗಿ ಕಟ್ಟಕ್ಕೆ ಹೋಗ್ಬೇಡಿ. ನೋಡಿ, ಎಲ್ಲನೂ ಈ ಥರ ಉಂಡೆ ಕಟ್ಕೊಂಡು ಹಬೆಲಿ ಬೇಯಕ್ಕಿಡ್ತಿದ್ದೀನಿ. ಬೇಳೆ ಉಂಡೆಗೆ ಒಂದು ಸ್ಪೆಷಲ್ ಕಾಂಬಿನೇಷನ್ ಹೇಳ್ತಾ ಇದ್ದೀನಿ, ಅದು ಹಸಿ ಮಜ್ಜಿಗೆ ಹುಳಿ. ಹಸಿ ಮಜ್ಜಿಗೆ ಹುಳಿಗೆ ಏನೇನು ಸಾಮಗ್ರಿ ಬೇಕು ಅಂತ ತಿಳಿಸ್ತಾ ಇದ್ದೀನಿ. ನಾನು ಸ್ವಲ್ಪ ಕಡಲೆಬೇಳೆನ ನೆನೆಸಿಟ್ಕೊಂಡಿದ್ದೀನಿ, ಒಂದೆರಡು ಸ್ಪೂನಷ್ಟು ಕಡಲೆಬೇಳೆ ನೆನೆಸಿದ್ದೀನಿ. ಜೊತೆಗೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಸ್ವಲ್ಪ ಜೀರಿಗೆ, ಇದಿಷ್ಟನ್ನು ಹಾಕಿ ಮಿಕ್ಸಿ ಮಾಡ್ಕೊಂಡು ಬರೋಣ.
ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿ. ನೋಡಿ, ಸ್ವಲ್ಪ ಮೊಸರನ್ನ ಚೆನ್ನಾಗಿ ಈ ಥರ ಬೀಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾವು ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ, ಜೀರಿಗೆ ಎಲ್ಲ ರುಬ್ಬಿದ್ವಲ್ಲ, ಅದನ್ನು ಸೇರಿಸ್ತಾ ಇದ್ದೀನಿ. ಇದು ಹಸಿ ಹಸಿ ಮಜ್ಜಿಗೆ ಗೊಜ್ಜು ಅಂತ. ಸಿಂಪಲ್ ಒಗ್ಗರಣೆ ಕೊಡೋಣ. ಸಾಸಿವೆ, ಜೊತೆಗೆ ಸ್ವಲ್ಪ ಅರಿಶಿನ, ಇಷ್ಟನ್ನು ಹಾಕಿ ಒಂದು ಒಗ್ಗರಣೆ ಹಾಕ್ತಾ ಇದ್ದೀನಿ. ರುಬ್ಬ ಕೂಡ ಹಾಕೊಂಡಿದ್ದೆ, ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ನೋಡಿ, ಇದು ಆ ನುಚ್ಚು ಉಂಡೆಗೆ ತುಂಬ ಒಳ್ಳೆ ಕಾಂಬಿನೇಷನ್ನು. ಬೇಕು ಅಂದರೆ ತೆಂಗಿನಕಾಯಿ ಚಟ್ನಿ ಕೂಡ ಮಾಡ್ಕೋಬೋದು. ಇದು ಒಂಥರ ಚೆನ್ನಾಗಿರುತ್ತೆ, ಮಾಡಿ ನೋಡಿ. ನಿಮಿಷ ಆಗಿದೆ, ಚೆನ್ನಾಗಿ ಈ ಥರ ಬೆಂದಿದೆ. ಇದಕ್ಕೆ ಕಾಂಬಿನೇಷನ್ ಅಂದರೆ ನಾವು ಮಾಡಿರೋಂಥ ಹಸಿ ಮಜ್ಜಿಗೆ ಸಾರು, ಮಜ್ಜಿಗೆ ಹುಳಿ ಅನ್ಬೋದು. ಇದಕ್ಕೆ ಈ ಥರ ಹೆಚ್ಚಿರಿಟ್ಟಿರೋ ಅಂಥ ಸ್ವಲ್ಪ ಈರುಳ್ಳಿ ಕೂಡ ಹಾಕ್ಕೊಂಡ್ರೆ ತುಂಬ ರುಚಿಯಾದಂಥ, ಬೇಕು ಅಂದರೆ ಆಪ್ಷನಲ್ ಇದು, ನೀವು ಚಟ್ನಿ ಕೂಡ ತಿನ್ಬೋದು. ತುಂಬ ರುಚಿಯಾದಂಥ ಪೌಷ್ಟಿಕವಾದಂಥ ನುಚ್ಚುಬೇಳೆ ಉಂಡೆ ರೆಡಿ. ಮನೇಲಿ ನೀವು ಕೂಡ ಟ್ರೈ ಮಾಡಿ.
ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.
Thank you.
Thank you.